ಕರೆದಿಲ್ಲ, ಕೇಂದ್ರದಲ್ಲಿ ಕರೆದಿದ್ದಾರೆ. ಕೇಂದ್ರದಲ್ಲಿ ನಮಗೆ ಕರೆದಾಗ ನಾನು ಅನುಕೂಲಕ್ಕೆ ತಕ್ಕಂತೆ ನಾನು ಹೋಗಿದ್ದೀನಿ. ಒಂದು ಸ್ವಲ್ಪ ಫಿಲ್ಮ್ ಆಕ್ಟಿವಿಟೀಸ್ ಎಲ್ಲ ಇದೆ.
ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ.
ಹಾಂ.
ನಿಮ್ಮ ನಿರ್ಲಕ್ಷ್ಯ ಮಾಡಿದೆ ಜಿಲ್ಲಾ ಬಿಜೆಪಿ.
ಸಿ, ಜಿಲ್ಲಾ ಬಿಜೆಪಿ ನಿರ್ಲಕ್ಷ್ಯ ಮಾಡಿದ್ದೆ ಅಂತೆಲ್ಲ ನಾನು ಹೇಳೋದಿಲ್ಲ. ಆದರೆ ರಾಜಕೀಯ ಪರಿಸ್ಥಿತಿನೇ ಒಂದು ಸ್ವಲ್ಪ ದಾರಿಗಳು ಕೌಲು ಹೊಡೆದಿದೆ. ನಾನು ಇಲ್ಲ ಅಂತಲೂ ಕೂಡ ಹೇಳೋದಿಲ್ಲ, ಕೌಲು ಹೊಡೆದಿದೆ. ಅದನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ನಾಲ್ಕು ಗೋಡೆ ಮಧ್ಯೆ ನಾವು ಸರಿ ಮಾಡ್ಕೊಳ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ, ಆಗುತ್ತೆ.
ಸರ್, ಈಗ ನೀವು ಅನುಭವ ಕೊರತೆ ಅಂತಂದ್ರಿ ಸಚಿವರಿಗೆ, ಮತ್ತು ನಿನ್ನೆ ಮೊನ್ನೆ ತೀರ್ಥಹಳ್ಳಿಯಲ್ಲಿ ಮಾತಾಡುವಂತ ಸಚಿವರು ನಿಮ್ಮದೇ ಪಕ್ಷದ ಹಿರಿಯ ಮುಖಂಡರು ಬಚ್ಚ ನನ್ನ ಅನುಭವದ ಪ್ರಕಾರ.
ನನ್ನ ಅನುಭವದ ಮುಂದೆ ಆರಗ ಜ್ಞಾನೇಂದ್ರ
ಇವಾಗ 2.5 ವರ್ಷದಲ್ಲಿ ಅವರಿಗೆ ಚೆನ್ನಾಗಿ ಜ್ಞಾನೇಂದ್ರ ಅವ್ರನ್ನ ಬಚ್ಚ ಅಂತ ಹೇಳಿ ಕರೀತಾರೆ ಅನ್ನೋದಾದ್ರೆ ಅನುಭವ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಅವ್ರು ನಾನು ನನ್ನ ಅನುಭವನ ಹೇಗೆ ಹಂಚ್ಕೊಂಡೆ ಅಂದ್ರೆ, 5 ವರ್ಷ ನಾವು ಎಸ್.ಎಂ. ಕೃಷ್ಣವ್ರು ಮಿನಿಸ್ಟರ್ ಆಗಿದ್ವಿ. ಆದರೂ ಕೂಡ ನಮಗೆ ಪೂರ್ಣವಾಗಿ ನಮಗೆ ಇನ್ನೂ ಕಲಿಕೆ ಇತ್ತು ಅಂತೇಳಿ ಅನಿಸಿತ್ತು. ಶಾಸಕರಾಗಿದ್ವಿ, ಇನ್ನೂ ಕೂಡ ಕಲಿಬೇಕಿತ್ತು. ಒಬ್ಬ ಇಂಜಿನಿಯರ್ ಆಗಿ ಒಬ್ಬ ರೈತ ಏನು ಹೇಳ್ತಾನೋ ಅದನ್ನ ನೋಡ್ಕೊಂಡು ಕಲಿಬೇಕಿತ್ತು. 2.5 ವರ್ಷದಲ್ಲಿ ಜ್ಞಾನೇಂದ್ರ ಅವ್ರನ್ನ ಅವರು ಬಚ್ಚ ಅಂತಾರೆ ಅನ್ನೋದಾದ್ರೆ ಅವರಿಗೆ ಕಲಿಕೆ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ.
ಅಂದ್ರೆ ಯಾವ ತರದ ವ್ಯಾಖ್ಯಾನ ಅನುಭವ?
ಅವರು ಹೇಳಿದಾರಲ್ಲ, ಅದೇ ವ್ಯಾಖ್ಯಾನಕ್ಕೆ ನಾನು ಹೇಳಿದ್ದು. ಅವ್ರು ಹೇಳಿದಾರಂದ್ರೆ ಅದೇ ವ್ಯಾಖ್ಯಾನ.
ದರ್ಶನ್ ಮತ್ತು ನೀವು
ಆ?
ತಳಮಟ್ಟದ ಪದಗಳ ಬಳಕೆ ಉಪಯೋಗ ಈ ತರ ರಾಜಕೀಯದಲ್ಲಿ ಎಲ್ಲಿಯೂ ಇಲ್ಲ.
ಕರೆದಿಲ್ಲ, ಕೇಂದ್ರದಲ್ಲಿ ಕರೆದಿದ್ದಾರೆ. ಕೇಂದ್ರದಲ್ಲಿ ನಮಗೆ ಕರೆದಾಗ ನಾನು ಅನುಕೂಲಕ್ಕೆ ತಕ್ಕಂತೆ ನಾನು ಹೋಗಿದ್ದೀನಿ. ಒಂದು ಸ್ವಲ್ಪ ಫಿಲ್ಮ್ ಆಕ್ಟಿವಿಟೀಸ್ ಎಲ್ಲ ಇದೆ.
ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ.
ಹಾಂ.
ನಿಮ್ಮ ನಿರ್ಲಕ್ಷ್ಯ ಮಾಡಿದೆ ಜಿಲ್ಲಾ ಬಿಜೆಪಿ.
ಸಿ, ಜಿಲ್ಲಾ ಬಿಜೆಪಿ ನಿರ್ಲಕ್ಷ್ಯ ಮಾಡಿದ್ದೆ ಅಂತೆಲ್ಲ ನಾನು ಹೇಳೋದಿಲ್ಲ. ಆದರೆ ರಾಜಕೀಯ ಪರಿಸ್ಥಿತಿನೇ ಒಂದು ಸ್ವಲ್ಪ ದಾರಿಗಳು ಕೌಲು ಹೊಡೆದಿದೆ. ನಾನು ಇಲ್ಲ ಅಂತಲೂ ಕೂಡ ಹೇಳೋದಿಲ್ಲ, ಕೌಲು ಹೊಡೆದಿದೆ. ಅದನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ನಾಲ್ಕು ಗೋಡೆ ಮಧ್ಯೆ ನಾವು ಸರಿ ಮಾಡ್ಕೊಳ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ, ಆಗುತ್ತೆ.
ಸರ್, ಈಗ ನೀವು ಅನುಭವ ಕೊರತೆ ಅಂತಂದ್ರಿ ಸಚಿವರಿಗೆ, ಮತ್ತು ನಿನ್ನೆ ಮೊನ್ನೆ ತೀರ್ಥಹಳ್ಳಿಯಲ್ಲಿ ಮಾತಾಡುವಂತ ಸಚಿವರು ನಿಮ್ಮದೇ ಪಕ್ಷದ ಹಿರಿಯ ಮುಖಂಡರು ಬಚ್ಚ ನನ್ನ ಅನುಭವದ ಪ್ರಕಾರ.
ನನ್ನ ಅನುಭವದ ಮುಂದೆ ಆರಗ ಜ್ಞಾನೇಂದ್ರ
ಇವಾಗ 2.5 ವರ್ಷದಲ್ಲಿ ಅವರಿಗೆ ಚೆನ್ನಾಗಿ ಜ್ಞಾನೇಂದ್ರ ಅವ್ರನ್ನ ಬಚ್ಚ ಅಂತ ಹೇಳಿ ಕರೀತಾರೆ ಅನ್ನೋದಾದ್ರೆ ಅನುಭವ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಅವ್ರು ನಾನು ನನ್ನ ಅನುಭವನ ಹೇಗೆ ಹಂಚ್ಕೊಂಡೆ ಅಂದ್ರೆ, 5 ವರ್ಷ ನಾವು ಎಸ್.ಎಂ. ಕೃಷ್ಣವ್ರು ಮಿನಿಸ್ಟರ್ ಆಗಿದ್ವಿ. ಆದರೂ ಕೂಡ ನಮಗೆ ಪೂರ್ಣವಾಗಿ ನಮಗೆ ಇನ್ನೂ ಕಲಿಕೆ ಇತ್ತು ಅಂತೇಳಿ ಅನಿಸಿತ್ತು. ಶಾಸಕರಾಗಿದ್ವಿ, ಇನ್ನೂ ಕೂಡ ಕಲಿಬೇಕಿತ್ತು. ಒಬ್ಬ ಇಂಜಿನಿಯರ್ ಆಗಿ ಒಬ್ಬ ರೈತ ಏನು ಹೇಳ್ತಾನೋ ಅದನ್ನ ನೋಡ್ಕೊಂಡು ಕಲಿಬೇಕಿತ್ತು. 2.5 ವರ್ಷದಲ್ಲಿ ಜ್ಞಾನೇಂದ್ರ ಅವ್ರನ್ನ ಅವರು ಬಚ್ಚ ಅಂತಾರೆ ಅನ್ನೋದಾದ್ರೆ ಅವರಿಗೆ ಕಲಿಕೆ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ.
ಅಂದ್ರೆ ಯಾವ ತರದ ವ್ಯಾಖ್ಯಾನ ಅನುಭವ?
ಅವರು ಹೇಳಿದಾರಲ್ಲ, ಅದೇ ವ್ಯಾಖ್ಯಾನಕ್ಕೆ ನಾನು ಹೇಳಿದ್ದು. ಅವ್ರು ಹೇಳಿದಾರಂದ್ರೆ ಅದೇ ವ್ಯಾಖ್ಯಾನ.
Shivamogga ದಲ್ಲಿ ಈ ತರ
ದರ್ಶನ್ ಮತ್ತು ನೀವು
ಆ?
ತಳಮಟ್ಟದ ಪದಗಳ ಬಳಕೆ ಉಪಯೋಗ ಈ ತರ ರಾಜಕೀಯದಲ್ಲಿ ಎಲ್ಲಿಯೂ ಇಲ್ಲ.